ಆಹಾ, ಅದ್ಭುತ! ಗುರುವನ್ನ ಆಶ್ರಯಿಸಿ ಅಧ್ಯಾತ್ಮ ವಿದ್ಯೆ ಗಳಿಸಿ ಸಾಧನೆ ಮಾಡಿದ್ರೆ ಪ್ರತಿಯೊಬ್ಬರೂ ದೇವ್ರನ್ನ ಕಾಣಬಹುದು ಅನ್ನೋ ಸತ್ಯ ಗೊತ್ತಾಗತ್ತೆ. ಭಗವದ್ಗೀತೆಯಲ್ಲಿ ಎಲ್ಲದಕ್ಕೂ ಉತ್ತರ ಇದೆಯಾ ಗುರುಗಳೇ?
ಹೌದಮ್ಮ, ಬದುಕಿನ ಎಲ್ಲ ಸಮಸ್ಯೆಗಳಿಗೆ ಪೂರ್ಣ ಪರಿಹಾರ ಅಂತ ಸಿಗೋದಾದರೆ ಅದು ಭಗವದ್ಗೀತೆಯಲ್ಲಿ ಮಾತ್ರ. ಎಲ್ಲರ ಮನಸ್ಸಲ್ಲಿ ಏಳಬಹುದಾದ ಪ್ರಶ್ನೆಗಳಿಗೆ, ಸಂಶಯಗಳಿಗೆ ಶ್ರೀಕೃಷ್ಣನೇ ಉತ್ತರ ತಿಳಿಸಿಬಿಟ್ಟಿದ್ದಾನೆ. ಯಾರೆಲ್ಲ ಜೀವನ ಎದುರಿಸುವ ದಾರಿ ಗೊತ್ತಾಗದೆ ಒದ್ದಾಡ್ತಾ ಇರ್ತಾರಲ್ಲ, ಅವರಿಗೆ ಗೀತೆಯಲ್ಲಿ ಉತ್ತರ ಸಿಗತ್ತೆ. ಯಾಕಂದ್ರೆ ಇಡೀ ಸೃಷ್ಟಿ ಬ್ರಹ್ಮಾಂಡವನ್ನೇ ಆವರಿಸಿರೋದು ಶ್ರೀಕೃಷ್ಣನೇ. ಸ್ವಲ್ಪ ವಿವರಿಸಿ ಹೇಳ್ತೀನಿ ಕೇಳು. ಪರಮಾತ್ಮ ಪ್ರತಿಯೊಬ್ಬರನ್ನೂ ಜಗತ್ತಿಗೆ ಕಳಿಸುವಾಗಲೇ ಯೋಗಮಾಯೆಯ ಪರದೆಯನ್ನು ಹಾಕಿ ಕಳಿಸ್ತಾನೆ. ಎಲ್ಲರೂ ತಮ್ಮ ಪ್ರಯತ್ನದಿಂದ, ಸಾಧನೆಯಿಂದ ಆ ಮಾಯೆಯ ಪರದೆಯನ್ನ ಕಿತ್ತೊಗೆದು ಸಾಕ್ಷಾತ್ಕಾರ ಹೊಂದಬೇಕು. ಜೀವನ್ಮುಕ್ತಿ ಅಂದರೆ ಅದೇ. ಹಕ್ಕಿಯ ಮೊಟ್ಟೆಯನ್ನ ನಾವು ಒಡೆದ್ರೆ ಏನಾಗತ್ತೆ ಹೇಳು?
ಒಳಗೆ ಇರೋ ಮರಿ ಸತ್ ಹೋಗತ್ತೆ
ಅಲ್ವಾ? ಅದೇ ಆ ಮರಿ ಒಳಗಿನಿಂದ ತಾನೇ ಮೊಟ್ಟೆ ಒಡೆದು ಹೊರಗೆ ಬಂದರೆ
ಆಗ ಬದುಕತ್ತೆ, ಬೆಳೆದು ಹಾರತ್ತೆ.
ಭೇಷ್! ಇದನ್ನೇ ಮನುಷ್ಯನಾದವನು ಮಾಡಬೇಕಾದ್ದು. ಅಂತರ್ಮುಖಿಯಾಗಿ ಸಾಧನೆ ಮಾಡಿ ತನ್ಮೂಲಕ ಮಾಯೆಯ ಪರದೆ ಸರಿಸ್ಕೊಂಡು ಮೋಕ್ಷ ಮಾರ್ಗದಲ್ಲಿ ಹೋಗಬೇಕು. ಶ್ರೀಮನ್ನಾರಾಯಣನನ್ನ ಬಿಟ್ಟರೆ ಉಳಿದ ಸಮಸ್ತ ಜೀವರಾಶಿಯು ಕೂಡ ಈ ಮಾಯೆಯ ಆವರಣದಲ್ಲಿ ಸಿಕ್ಕಿರೋದೇ. ಅದರಲ್ಲೂ ಈ ಕಲಿಯುಗದಲ್ಲಿ ಮಾಯೆ ಅನ್ನೋ ಪದಕ್ಕೆ ಇನ್ನೊಂದು ಪರ್ಯಾಯ ಪದ ಅನ್ನೋದೇನಾದರೂ ಇರೋದಾದರೆ
ಕಾಂಚನ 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 ಕಾಂಚನ.
ಕುರುಡು ಕಾಂಚನ ಕುಣಿಯುತ್ತಲಿತ್ತು, ಕಾಲಿಗೆ ಬಿದ್ದವರ ತುಳಿಯುತ್ತಲಿತ್ತು. ಕುರುಡು ಕಾಂಚನ ಕುಣಿಯುತ್ತಲಿತ್ತು, ಕಾಲಿಗೆ ಬಿದ್ದವರ ತುಳಿಯುತ್ತಲಿತ್ತು. ಕುರುಡು ಕಾಂಚನ, ಕುರುಡು ಕಾಂಚನ, ಕುರುಡು ಕಾಂಚನ, ಕುರುಡು ಕಾಂಚನ, ಕುರುಡು ಕಾಂಚನ ಕುಣಿಯುತ್ತಲಿತ್ತು, ಕಾಲಿಗೆ ಬಿದ್ದವರ ತುಳಿಯುತ್ತಲಿತ್ತು. ಕುರುಡು ಕಾಂಚನ ಕುಣಿಯುತ್ತಲಿತ್ತು, ಕಾಲಿಗೆ ಬಿದ್ದವರ ತುಳಿಯುತ್ತಲಿತ್ತು.
ಬಾಣಂತಿಯರ ವಾಸ ಬಾಣದ ಬಿಳುಪಿನ ಕಾಣದ ಕಿರುಗೆಜ್ಜೆ ಕಾಲಾಗೈತೋ. ಬಾಣಂತಿಯರ ವಾಸ ಬಾಣದ ಬಿಳುಪಿನ ಕಾಣದ ಕಿರುಗೆಜ್ಜೆ ಕಾಲಾಗೈತೋ. ಸಣ್ಣ ಕಂದಮ್ಮಳ ಕಣ್ಣಿನ ಕೌಡಿಗೆ ತಣ್ಣನ ಜೋಮಾಲೆ ಕೊಳ್ಳೊಳಗಿತ್ತು. ಸಣ್ಣ ಕಂದಮ್ಮಳ ಕಣ್ಣಿನ ಕೌಡಿಗೆ ತಣ್ಣನ ಜೋಮಾಲೆ ಕೊಳ್ಳೊಳಗಿತ್ತು. ಕುರುಡು ಕಾಂಚನ, ಕುರುಡು ಕಾಂಚನ, ಕುರುಡು ಕಾಂಚನ ಕುಣಿಯುತ್ತಲಿತ್ತು, ಕಾಲಿಗೆ ಬಿದ್ದವರ ತುಳಿಯುತ್ತಲಿತ್ತು. ಕುರುಡು ಕಾಂಚನ ಕುಣಿಯುತ್ತಲಿತ್ತು, ಕಾಲಿಗೆ ಬಿದ್ದವರ ತುಳಿಯುತ್ತಲಿತ್ತು. ಬಡವರ ಒಡಲಿನ ಬಡವಾನನದಲ್ಲಿ ಸುಡು ಸುಡು ಪಂಜು ಕೈಯೊಳಗಿತ್ತು. ಬಡವರ ಒಡಲಿನ ಬಡವಾನನದಲ್ಲಿ ಸುಡು ಸುಡು ಪಂಜು ಕೈಯೊಳಗಿತ್ತು. ಕಂಬನಿ ಕುಡಿಯುವ ಹುಂಬ ಬಾಯಿ ಮೈ ತುಂಬಿದಂದು ಎನ್ನುತ್ತಲಿತ್ತು. ಕಂಬನಿ ಕುಡಿಯುವ ಹುಂಬ ಬಾಯಿ ಮೈ ತುಂಬಿದಂದು ಎನ್ನುತ್ತಲಿತ್ತು. ಕುರುಡು ಕಾಂಚನ, ಕುರುಡು ಕಾಂಚನ, ಕುರುಡು ಕಾಂಚನ ಕುಣಿಯುತ್ತಲಿತ್ತು, ಕಾಲಿಗೆ ಬಿದ್ದವರ ತುಳಿಯುತ್ತಲಿತ್ತು. ಕುರುಡು ಕಾಂಚನ ಕುಣಿಯುತ್ತಲಿತ್ತು, ಕಾಲಿಗೆ ಬಿದ್ದವರ ತುಳಿಯುತ್ತಲಿತ್ತು. ಕೂಲಿ ಕುಂಬಳಿಯವರ ಪಾಲಿನ ಮೈದುಗಳ ಧೂಳಿಯ ಭಂಡಾರ ಹಣೆಯೊಳಗಿತ್ತು. ಕೂಲಿ ಕುಂಬಳಿಯವರ ಪಾಲಿನ ಮೈದುಗಳ ಧೂಳಿಯ ಭಂಡಾರ ಹಣೆಯೊಳಗಿತ್ತು. ಗುಡಿಯೊಳಗೆ ಗಣನ ಮಹಡಿಯೊಳಗೆ ತನನ, ಅಂಗಡಿಯೊಳಗೆ ಜನನ ಗುಡಿ ಓಡುತ್ತಿತ್ತು. ಗುಡಿಯೊಳಗೆ ಗಣನ ಮಹಡಿಯೊಳಗೆ ತನನ, ಅಂಗಡಿಯೊಳಗೆ ಜನನ ಗುಡಿ ಓಡುತ್ತಿತ್ತು. ಕುರುಡು ಕಾಂಚನ, ಕುರುಡು ಕಾಂಚನ, ಕುರುಡು ಕಾಂಚನ ಕುಣಿಯುತ್ತಲಿತ್ತು, ಕಾಲಿಗೆ ಬಿದ್ದವರ ತುಳಿಯುತ್ತಲಿತ್ತು. ಕುರುಡು ಕಾಂಚನ ಕುಣಿಯುತ್ತಲಿತ್ತು, ಕಾಲಿಗೆ ಬಿದ್ದವರ ತುಳಿಯುತ್ತಲಿತ್ತು.
ಹೆಂಗಾರ ಕುಣ್ಗುಣಿದು ಮಂಗಾಟ ನಡೆದಾಗ ಅಂಗಾತ ಬಿತ್ತೋ ಹೆಗಲಲ್ಲಿ ಎತ್ತೋ. ಹೆಂಗಾರ ಕುಣ್ಗುಣಿದು ಮಂಗಾಟ ನಡೆದಾಗ ಅಂಗಾತ ಬಿತ್ತೋ ಹೆಗಲಲ್ಲಿ ಎತ್ತೋ. ಹೆಂಗಾರ ಕುಣ್ಗುಣಿದು ಮಂಗಾಟ ನಡೆದಾಗ ಅಂಗಾತ ಬಿತ್ತೋ ಹೆಗಲಲ್ಲಿ ಎತ್ತೋ. ಕುರುಡು ಕಾಂಚನ, ಕುರುಡು ಕಾಂಚನ, ಕುರುಡು ಕಾಂಚನ ಕುಣಿಯುತ್ತಲಿತ್ತು, ಕಾಲಿಗೆ ಬಿದ್ದವರ ತುಳಿಯುತ್ತಲಿತ್ತು. ಕುರುಡು ಕಾಂಚನ ಕುಣಿಯುತ್ತಲಿತ್ತು, ಕಾಲಿಗೆ ಬಿದ್ದವರ ತುಳಿಯುತ್ತಲಿತ್ತು. ಕುರುಡು ಕಾಂಚನ, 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 ಕುರುಡು ಕಾಂಚನ.